ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ.ಎ. ರಾಜ್ಯಶಾಸ್ತ್ರ, ಭಾರತ ಸಂವಿಧಾನ ಮತ್ತು ಸರಕಾರ, ಇದರಲ್ಲಿ ನಾವು ಅಭ್ಯಾಸವನ್ನು ಮುಂದುವರಿಸ್ತಾ ಹೋಗುವ. ಅಭ್ಯಾಸ ಮುಂದುವರಿಸ್ತಾ ನಾವು ಬ್ಲಾಕ್ 1ರಲ್ಲಿ ಈಗಾಗಲೇ ಮುಖ್ಯವಾದ ಪ್ರಶ್ನೆಗಳನ್ನು ತಿಳ್ಕೊಂಡಿದ್ದೇವೆ. ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ಕೂಡ ನಾವು ತಿಳ್ಕೊಂಡಿದ್ದೇವೆ. ಇವತ್ತು ನಾವು ಬ್ಲಾಕ್ 2ರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳ ಅಭ್ಯಾಸವನ್ನು ಮುಂದುವರಿಸ್ತಾ ಹೋಗುವ ಸ್ನೇಹಿತರೆ. ಇದರಲ್ಲಿ ನಾವು ಬ್ಲಾಕ್ 2ರಲ್ಲಿರುವಂತಹ ಒಂದು ಮುಖ್ಯವಾದಂತಹ ಒಂದು ಪಾಠ ರಾಜ್ಯಸಭೆ, ರಾಜ್ಯಸಭೆಯ ರಚನೆ, ಅಧಿಕಾರ, ಕಾರ್ಯಗಳು. ಇದು ಕೆಲವೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ಆದರೆ ರಾಜ್ಯಸಭೆಯ ಬಗ್ಗೆ ಕೂಡ ನಾವು ತಿಳ್ಕೊಳ್ಳುವ. ಇದರೊಳಗೆ ಏನು ವಿಚಾರ ಇದೆ, ರಾಜ್ಯಸಭೆಯ ರಚನೆ ಹೇಗೆ, ಅಧಿಕಾರ ಮತ್ತು ಕಾರ್ಯಗಳೇನು, ರಾಜ್ಯಸಭೆಯ ವಿಶೇಷ ಅಧಿಕಾರಗಳು, ಅದರೆಲ್ಲ ಬಗ್ಗೆ ಕೂಡ ನಾವು ತಿಳ್ಕೊಳ್ತಾ ಹೋಗುವ. ಮೊದಲಿಗೆ ರಾಜ್ಯಸಭೆ ಭಾರತದ ಕೇಂದ್ರ ಸಂಸತ್ತು ದ್ವಿಸದನ ಶಾಸಕಾಂಗವಾಗಿದ್ದು, ಇದರಲ್ಲಿ ರಾಜ್ಯಸಭೆಯು ಮೇಲ್ಮನೆಯಾಗಿ ಕಾರ್ಯನಿರ್ವಹಿಸ್ತದೆ. ಭಾರತದ ಕೇಂದ್ರ ಸಂಸತ್ತೇನು ದ್ವಿಸದನದ ಶಾಸಕಾಂಗ, ಅದರಲ್ಲಿ ರಾಜ್ಯಸಭೆ ಎನ್ನುವಂಥದ್ದು ಮೇಲ್ಮನೆಯಾಗಿ ಕಾರ್ಯನಿರ್ವಹಿಸುವಂಥದ್ದು. ಯಾವ ರೀತಿ ರಚನೆ ಮಾಡ್ತಾರೆ ಅಂತ ಹೇಳಿದರೆ, ಸಂವಿಧಾನದ 80ನೆಯ ವಿಧಿಯಂತೆ ಇದರ ಸದಸ್ಯರ ಸಂಖ್ಯೆ 250 ಜನರನ್ನು ನಿಗದಿಪಡಿಸಲಾಗಿದೆ. 250 ಜನ ಸದಸ್ಯರು, 238 ಸದಸ್ಯರು ವಿವಿಧ ರಾಜ್ಯಗಳ ಮತ್ತು ಕೇಂದ್ರಾಡಳಿತ ಪ್ರದೇಶಗಳನ್ನು ಪ್ರತಿನಿಧಿಸಿದರೆ, ಉಳಿದ 12 ಜನ ಇರ್ತಾರಲ್ಲ, ಆ ಸದಸ್ಯರೇನಾಗಿರ್ತಾರೆ? ರಾಷ್ಟ್ರಾಧ್ಯಕ್ಷರು ವಿವಿಧ ಕ್ಷೇತ್ರಗಳಲ್ಲಿ, ಅಂದರೆ ವಿಜ್ಞಾನ ಇರ್ಬೋದು, ಕಲೆ ಇರ್ಬೋದು, ಸಾಹಿತ್ಯ, ಸಮಾಜ ಸೇವೆ, ಗಣನೀಯ ಸೇವೆ ಸಲ್ಲಿಸಿರುವವರನ್ನು ನಾಮಕರಣ ಮಾಡ್ತಾರೆ, ಅವರನ್ನು ಆಯ್ಕೆ ಮಾಡ್ತಾರೆ. 238 ಸದಸ್ಯರಲ್ಲಿ ರಾಜ್ಯಗಳಿಗೆ ಸಮಾನ ಪ್ರಾತಿನಿಧ್ಯವನ್ನು ನೀಡಬೇಕು. ಅಷ್ಟೇ ಅಲ್ಲದೆ ರಾಜ್ಯಗಳ ಜನಸಂಖ್ಯೆಯನ್ನು ಆಧರಿಸಿಕೊಂಡು ಅದಕ್ಕೆ ಪ್ರಾತಿನಿಧ್ಯತೆಯನ್ನು ನೀಡುವಂಥದ್ದು. ರಾಜ್ಯಗಳಿಂದ ಈ ಸದಸ್ಯರನ್ನು ಆಯಾ ವಿಧಾನಸಭಾ ಸದಸ್ಯರಿಂದ ಪ್ರಮಾಣಾನುಗುಣ ಪ್ರಾತಿನಿಧ್ಯರ್ಥ ಏಕಮತ ವರ್ಗಾವಣಾ ಚುನಾವಣಾ ಪದ್ಧತಿಯ ಮೂಲಕ ಆಯ್ಕೆ ಮಾಡಲಾಗ್ತದೆ. ಹೀಗೆ ರಚಿತಗೊಂಡ ರಾಜ್ಯಸಭೆಯು ನಮ್ಮ ಸಂಸತ್ತಿನ ಮೇಲ್ಮನೆಯಾಗಿದ್ದು, ಇದನ್ನು ಹಿರಿಯರ ಹಾಗೂ ಅನುಭವಿಗಳ ಸದನ ಎಂದು ಕರೀತಾರೆ. ಯಾವುದನ್ನು? ನಮ್ಮ ರಾಜ್ಯಸಭೆಯನ್ನು ಹಿರಿಯರ ಒಂದು ಅನುಭವಿ ಸದನ ಅಂತ ಕೂಡ ಕರೀತಾರೆ. ಇನ್ನು ರಾಜ್ಯಸಭೆಯ ಅರ್ಹತೆಗಳು ಮತ್ತು ಅನರ್ಹತೆಗಳ ಬಗ್ಗೆ ನಾವು ನೋಡಿದ್ರೆ, ರಾಜ್ಯಸಭೆಯ ಅರ್ಹತೆ ಆಗಿರಬೇಕು ಅಂತಾದರೆ ಎಲ್ಲ ಕೂಡ ಒಂದು ಚುನಾವಣೆ ಅಂತ ಆಗಬೇಕು ಅಥವಾ ಒಂದು ಅಧಿಕಾರವನ್ನು ಪಡ್ಕೊಳ್ಬೇಕು ಅಂತಾದರೆ ಭಾರತದ ಪ್ರಜೆಯಾಗಿರಬೇಕು, 30 ವರ್ಷ ವಯಸ್ಸಾಗಿರಬೇಕು, ಸಂಸತ್ತಿನ ಮತದಾರರ ಪಟ್ಟಿಯಲ್ಲಿ ಹೆಸರು ನೋಂದಣಿ ಆಗಿರಬೇಕು, ಆಮೇಲೆ ಸಂವಿಧಾನಕ್ಕೆ ಬದ್ಧನಾಗಿರಬೇಕು ಎಂದು ಪ್ರಮಾಣ ವಚನ ತೆಗೆದುಕೊಳ್ಳುವಂಥದ್ದು, ಸಂಸತ್ತು ಆಗಿಂದಾಗೆ ನಿಗದಿಪಡಿಸಿದಂಥ ಅರ್ಹತೆಗಳನ್ನು ಹೊಂದುವಂಥದ್ದು. ಅನರ್ಹತೆಗಳೇನು ಅಂತ ನೋಡಿದರೆ, ಯಾರು ರಾಜ್ಯಸಭಾ ಸದಸ್ಯರಾಗಲು ಬಯಸುತ್ತಾರೋ ಅವರು ಅನರ್ಹತೆಗಳನ್ನು ಒಳಗಾಗಿರಬಾರದು. ಏಕಕಾಲದಲ್ಲಿ ಸಂಸತ್ತಿನ ಉಭಯ ಸದನಗಳ ಹಾಗೂ ರಾಜ್ಯ ಶಾಸಕಾಂಗದ ಸದಸ್ಯತ್ವ ಹೊಂದಿರಬಾರದು. ಸತತ 60 ದಿನಗಳ ಕಾಲ ಸದನದ ಕಾರ್ಯಕಲಾಪಗಳಿಂದ ಒಪ್ಪಿಗೆ ಇಲ್ಲದ ಗೈರು ಹಾಜರಿ. 3, ಭಾರತ ಸರ್ಕಾರ ಅಥವಾ ರಾಜ್ಯ ಸರ್ಕಾರಗಳಲ್ಲಿ ಆದಾಯ ಬರುವಂಥ ಹುದ್ದೆಗಳಲ್ಲಿ ಇರುವವರು, ಬುದ್ಧಿಭ್ರಮಣೆಯಾಗಿರುವವರು, ದಿವಾಳಿಯಾಗಿರುವವರು, ಚುನಾವಣೆಯಲ್ಲಿದ್ದ ಭ್ರಷ್ಟ ನಡತೆ ಅಥವಾ ಚುನಾವಣಾ ಅಪರಾಧಕ್ಕಾಗಿ ನ್ಯಾಯಾಲಯದಿಂದ ಅಥವಾ ಚುನಾವಣಾ ಟ್ರಿಬ್ಯುನಲ್ನಿಂದ ಶಿಕ್ಷೆಗೆ ಒಳಗಾಗಿರುವವರು, 2 ವರ್ಷಕ್ಕಿಂತ ಹೆಚ್ಚಿಗೆ ಯಾವುದೇ ಅಪರಾಧಕ್ಕಾಗಿ ಯಾವುದೇ ನ್ಯಾಯಾಲಯದಿಂದ ಶಿಕ್ಷೆಗೆ ಒಳಗಾಗಿರುವವರು, ಕಾನೂನಿನನ್ವಯ ಚುನಾವಣಾ ವೆಚ್ಚದ ವಿವರವನ್ನು ನಿಗದಿತ ಅವಧಿಯಲ್ಲಿ ನೀಡದಿದ್ದವರು, ಭ್ರಷ್ಟಾಚಾರ ಅಥವಾ ಅವಿಧೇಯತೆಗಾಗಿ ಸರಕಾರಿ ಕೆಲಸದಿಂದ ವಜಾಗೊಂಡಿರುವವರು, ಇವು ಈ ಅನರ್ಹತೆಗಳು ಇರಬಾರ್ದು ಅಂತ ಹೇಳುವಂಥದ್ದು. ಇನ್ನು ರಾಜ್ಯಸಭೆಯ ಅವಧಿ ಎಷ್ಟು ಸಮಯ? ರಾಜ್ಯಸಭೆಯ ಅವಧಿಯು ಇದು ಒಂದು ಶಾಶ್ವತ ಸದನವಾಗಿದೆ, ಇದು ವಿಸರ್ಜನೆಗೊಳ್ಳುವುದೇ ಇಲ್ಲ. ಯಾಕಂದ್ರೆ ಹೇಳಿದರೆ 2 ವರ್ಷಗಳಿಗೊಮ್ಮೆ ಮೂರನೇ ಒಂದು ಭಾಗ ಸದಸ್ಯರು ನಿವೃತ್ತಿ ಹೊಂದುತ್ತಾರೆ. ಸದಸ್ಯರ ಅಧಿಕಾರದ ಅವಧಿ ನಿಜವಾಗಿ ನೋಡಿದರೆ 6 ವರ್ಷ. ಅಲ್ಲಿ ಖಾಲಿಯಾದ ಸ್ಥಾನಗಳಿಗೆ ಸಂಸತ್ತಿನ ನಿಯಮಾವಳಿಗಳ ಪ್ರಕಾರ ಆಯ್ಕೆ ಮಾಡ್ತಾರೆ ಅಥವಾ ನಾಮಕರಣ ವ್ಯವಸ್ಥೆಯ ಮೂಲಕ ತುಂಬಲಾಗ್ತದೆ. ಒಬ್ಬ ಸದಸ್ಯ ಎಷ್ಟು ಬಾರಿ ಬೇಕಾದರೂ ಕೂಡ ಪುನರಾಯ್ಕೆಯನ್ನು ಮಾಡ್ಬೋದು. ಒಟ್ಟಾರೆ ಸದಸ್ಯರು 6 ವರ್ಷಗಳ ಅವಧಿಗೆ ಆಯ್ಕೆಯಾಗ್ತಾರೆ. ರಾಜ್ಯಸಭೆ ಎನ್ನುವಂಥದ್ದು ಒಂದು ಶಾಶ್ವತವಾದ ಸದನ. ಅದರಲ್ಲಿ ಸದಸ್ಯರಾಗುವಂಥವರಿದ್ದಾರಲ್ಲ, ಅವರು 6 ವರ್ಷಗಳ ಕಾಲ ಅಧಿಕಾರವನ್ನು ಮಾಡ್ತಾರೆ. ಇನ್ನು ರಾಜ್ಯಸಭೆಯ ಅಧಿಕಾರ ಮತ್ತು ಕಾರ್ಯಗಳನ್ನು ನಾವು ನೋಡಿದರೆ, 1 ಶಾಸನೀಯ ಕಾರ್ಯಗಳು, 2 ಕಾರ್ಯಾಂಗೀಯ ಕಾರ್ಯಗಳು, 3 ಲೋಕಸಭೆಯೊಡನೆ ಸಮಾನವಾಗಿರುವ ಅಧಿಕಾರ, ಲೋಕಸಭೆಯೊಡನೆ ಸಮಾನವಾಗಿರುವ ಅಧಿಕಾರ, 4 ವಿಶೇಷ ಅಧಿಕಾರಗಳು, ವಿಶೇಷ ಅಧಿಕಾರಗಳು. ಇವುಗಳು ರಾಜ್ಯಸಭೆಯ ಅಧಿಕಾರ ಮತ್ತು ಕಾರ್ಯಗಳು. ರಾಜ್ಯಸಭೆಯ ಸದಸ್ಯರ ಅಧಿಕಾರ ಮತ್ತು ಕಾರ್ಯಗಳು, ಶಾಸನೀಯ ಕಾರ್ಯಗಳು, ಕಾರ್ಯಾಂಗೀಯ ಕಾರ್ಯಗಳು, ಲೋಕಸಭೆಯೊಡನೆ ಸಮಾನವಾಗಿರುವ ಅಧಿಕಾರ, ಆಮೇಲೆ ವಿಶೇಷ ಅಧಿಕಾರ ಕೂಡ ಇದೆ. ಶಾಸನೀಯ ಕಾರ್ಯಗಳು ಯಾವುದೆಲ್ಲ ಅಂತ ನೋಡ್ತಾ ಹೋಗುವ. ಹಣಕಾಸು ಮಸೂದೆಯನ್ನು ಬಿಟ್ಟು ಉಳಿದಂತಹ ರಾಜ್ಯಸಭೆಯ ಹೆಚ್ಚು ಕಡಿಮೆ ಲೋಕಸಭೆಯೊಡನೆ ಸಮಾನ ಅಧಿಕಾರವನ್ನು ಹೊಂದಿದೆ. ಯಾವುದೇ ಸಾಮಾನ್ಯ ಮಸೂದೆ 2 ಸದನಗಳಲ್ಲಿ ಯಾವ ಸದನದಲ್ಲಾದರೂ ಕೂಡ ಮಂಡಿತವಾಗ್ಬೋದು. 2 ಸದನಗಳ ಇದರ ಒಪ್ಪಿಗೆ ಇಲ್ಲದೆ ಯಾವ ಮಸೂದೆಯು ಸಂಸತ್ತಿನ ಒಪ್ಪಿಗೆಯಾಯಿತು ಎಂದು ಪರಿಗಣಿಸುವಂತಿಲ್ಲ. ಯಾವುದಾದ್ರೂ ಮಸೂದೆಯ ಮೇಲೆ ಎರಡು ಸದನಗಳ ನಡುವೆ ಭಿನ್ನಾಭಿಪ್ರಾಯ ಮೂಡಿದರೆ ರಾಷ್ಟ್ರಾಧ್ಯಕ್ಷರು ಜಂಟಿ ಅಧಿವೇಶನವನ್ನು ಕರೆಯುವ ಅಧಿಕಾರ ಕೂಡ ಇರ್ತದೆ. ಈ ಜಂಟಿ ಅಧಿವೇಶನದ ಅಧ್ಯಕ್ಷತೆಯನ್ನು ಲೋಕಸಭೆಯ ಸ್ಪೀಕರ್ನವರು ಕೂಡ ವಹಿಸ್ತಾರೆ ಹಾಗೂ ಮಸೂದೆಯನ್ನು ಮತಕ್ಕೆ ಹಾಕಿ ಬಹುಮತದೊಡನೆ ತೀರ್ಮಾನಿಸಲಾಗ್ತದೆ. ಸಾಮಾನ್ಯವಾಗಿ ಇದರಲ್ಲಿ ಲೋಕಸಭೆ ಹೆಚ್ಚು ಸಂಖ್ಯೆಯನ್ನು ಹೊಂದಿರುವುದರಿಂದ ಅದರ ನಿಲುವಿಗೆ ಜಯ ಕೂಡ ದೊರಕುತ್ತದೆ. ಇನ್ನು ಹಣಕಾಸು ಮಸೂದೆಯ ಮೇಲೆ ರಾಜ್ಯಸಭೆಗೆ ತುಂಬ ಕಡಿಮೆ ಅಧಿಕಾರವಿರ್ತದೆ. ಹಣಕಾಸು ಮಸೂದೆಗಳು ಇದರಲ್ಲಿ ಮಂಡಿತವಾಗುವುದೇ ಇಲ್ಲ. ಲೋಕಸಭೆಯಲ್ಲಿ ಮಂಡಿತವಾಗಿ ಒಪ್ಪಿಗೆಯಾದಂತಹ ಹಣಕಾಸು ಮಸೂದೆ ರಾಜ್ಯಸಭೆಯ ಒಪ್ಪಿಗೆಗೆ ಬರ್ತದೆ. ಹೀಗೆ ಬಂದ ಮಸೂದೆಗೆ ರಾಜ್ಯಸಭೆ 14 ದಿನಗಳಲ್ಲಿ ಒಪ್ಪಿಗೆಯನ್ನು ನೀಡಬೇಕು ಅಥವಾ ಮಸೂದೆಯಲ್ಲಿ ತಿದ್ದುಪಡಿಗೆ ಹಾಗೂ ಬದಲಾವಣೆಗೆ ಶಿಫಾರಸನ್ನು ಕೂಡ ಮಾಡ್ಬೋದು. ಈ ಶಿಫಾರಸನ್ನು ಲೋಕಸಭೆ ಪರಿಗಣಿಸ್ಬೋದು ಅಥವಾ ತಿರಸ್ಕರಿಸ್ಬೋದು. ರಾಜ್ಯಸಭೆ ಒಪ್ಪಿಗೆ ನೀಡದಿದ್ದರೂ ಸಹ 14 ದಿನಗಳ ನಂತರ ಒಪ್ಪಿಗೆಯಾಯಿತೆಂದೇ ಪರಿಗಣಿಸಲಾಗುವುದು. ಇದರಿಂದ ರಾಜ್ಯಸಭೆಗೆ ಹೆಚ್ಚೆಂದರೆ ಹಣಕಾಸು ಮಸೂದೆಯನ್ನು 14 ದಿನಗಳವರೆಗೆ ಮಾತ್ರ ತಡೆಯಬಹುದು. ಹಣಕಾಸು ಮಸೂದೆಯ ಮೇಲೆ ಯಾವುದೇ ಅಧಿಕಾರವಿಲ್ಲ. ಇಲ್ಲಿ ನಾನು ರಾಜ್ಯಸಭೆಯ ಅಧಿಕಾರ ಮತ್ತು ಕಾರ್ಯಗಳನ್ನು ತಿಳಿಸ್ತಾ ಇದ್ದೇನೆ. ಇದರ ಪಾಯಿಂಟ್ಸನ್ನು ಮಾತ್ರ ನಾನು ತಿಳಿಸ್ಬೋದಿತ್ತು. ಆದರೆ ಯಾರಲ್ಲಿ ಪುಸ್ತಕಗಳಿರುವುದಿಲ್ಲೋ ಅವರಿಗೆ ಅದರೊಳಗೆ ಯಾವ ವಿಚಾರ ಇದೆ ಎನ್ನುವಂಥದ್ದು ಅರ್ಥ ಆಗಲಿ ಎನ್ನುವ ಕಾರಣದಿಂದಾಗಿ ಅವರು ಕೊಟ್ಟಿರುವಂಥ ವಿಚಾರವನ್ನು ನಿಮಗೆ ತಿಳಿಸ್ತಾ ಇರುವಂಥದ್ದು. ಇಲ್ಲ ಅಂತಂದರೆ ನಾವು ಬರೀ ಪಾಯಿಂಟ್ಸನ್ನಷ್ಟೇ ಕಲ್ತುಕೊಂಡು ಹೋಗುವಂಥದ್ದು, ನಂತರ ಅದರ ಒಳಗಿಡುವಂಥ ವಿಚಾರಗಳನ್ನು ನಾವು ಸ್ವಲ್ಪ ನೋಡಿ ನಂತರ ಆ ಒಂದು ಪ್ರಕಾರವಾಗಿ ನಾವು ಬರಿತಾ ಹೋದ್ರಾಯಿತು. ಈಗ ಕಾರ್ಯಾಂಗೀಯ ಕಾರ್ಯಗಳು. ರಾಜ್ಯಸಭೆಗೆ ನೇರವಾಗಿ ಕಾರ್ಯಾಂಗವನ್ನು ನಿಯಂತ್ರಿಸುವ ಅಧಿಕಾರವಿಲ್ಲ. ಅದಾಗಿ ಕೂಡ ಪರೋಕ್ಷವಾಗಿ ಕಾರ್ಯಾಂಗದ ಮೇಲೆ ತನ್ನ ಪ್ರಭಾವವನ್ನು ಬೀರಬಹುದು. ಕಾರ್ಯಾಂಗದ ಅಥವಾ ಯಾವುದೇ ವಿಭಾಗದ ನೀತಿ ನಿರೂಪಣೆ, ಅನುಷ್ಠಾನದ ವಿಫಲತೆ ಮತ್ತು ಅದಕ್ಷತೆಯ ಬಗ್ಗೆ ಪ್ರಶ್ನೆಗಳನ್ನು ಕೂಡ ಕೇಳುವ, ನಿರ್ಣಯಗಳನ್ನು ಮಂಡಿಸುವ ಹಾಗೂ ಇನ್ನಿತರ ವಿಧಾನಗಳ ಮೂಲಕ ಕಾರ್ಯಾಂಗದ ದೌರ್ಬಲ್ಯಗಳನ್ನು ಹೊರತರಲು ಅವಕಾಶವಿದೆ. ಇದರಿಂದ ಕಾರ್ಯಾಂಗ ತನ್ನ ತಪ್ಪನ್ನು ತಿದ್ದುಕೊಳ್ಳಲು ಒಂದು ಅವಕಾಶ ಕೂಡ ದೊರೆತಂತಾಗ್ತದೆ. ಮೂರನೇ ಪಾಯಿಂಟ್ನಲ್ಲಿ ಲೋಕಸಭೆಯೊಡನೆ ಸಮಾನವಾಗಿರುವ ಅಧಿಕಾರ. ಲೋಕಸಭೆಯೊಡನೆ ಈ ರಾಜ್ಯಸಭೆ ಲೋಕಸಭೆಯೊಡನೆ ಸಮಾನವಾಗಿರುವಂಥ ಒಂದು ಅಧಿಕಾರ. ಆ ಒಂದು ಅಧಿಕಾರ ಅಂತ ನಾವು ನೋಡಿದರೆ ಅಂತಹ ಅಧಿಕಾರಗಳು ಯಾವುದು? ಸಂವಿಧಾನ ತಿದ್ದುಪಡಿಯ ಅಧಿಕಾರ. ಇದಕ್ಕೆ ರಾಜ್ಯಸಭೆ ಮತ್ತು ಲೋಕಸಭೆಗೆ ಒಂದೇ ಲೆಕ್ಕದ ಸಮಾನವಾದ ಅಧಿಕಾರ ಇರ್ತದೆ. ಅದು ಯಾವುದು ಅಂತ ಹೇಳಿದರೆ ಸಂವಿಧಾನ ತಿದ್ದುಪಡಿಯ ಅಧಿಕಾರ.
2, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆಯ್ಕೆಯ ಅಧಿಕಾರ. 3, ರಾಷ್ಟ್ರಾಧ್ಯಕ್ಷರ ವಿರುದ್ಧದ ಮಹಾಭಿಯೋಗ ಅಧಿಕಾರ. 4, ನ್ಯಾಯಾಧೀಶರು ಮತ್ತು ಇತರ ಅಧಿಕಾರಿಗಳನ್ನು ವಜಾ ಮಾಡುವ ಅಧಿಕಾರ. 5, ತುರ್ತು ಪರಿಸ್ಥಿತಿಗೆ ಒಪ್ಪಿಗೆ ನೀಡುವ ಅಧಿಕಾರ. 6, ಆಯೋಗಗಳ ವರದಿಯ ಮೇಲಿನ ಅಧಿಕಾರ. 7, ನಿಯೋಜಿತ ಶಾಸನದ ಮೇಲಿನ ನಿಯಂತ್ರಣಾಧಿಕಾರ. ನಿಯೋಜಿತ ಶಾಸನದ ಮೇಲಿನ ನಿಯಂತ್ರಣಾಧಿಕಾರ ಇದು ಲೋಕಸಭೆಯೊಡನೆ ಸಮಾನವಾಗಿರುವಂಥ ಒಂದು ಅಧಿಕಾರಗಳಾಗಿದೆ. ಇನ್ನು ವಿಶೇಷ ಅಧಿಕಾರಗಳು ಕೂಡ ಇದೆ. ಯಾರಿಗೆ? ರಾಜ್ಯಸಭೆಯ ಸದಸ್ಯರಿಗೆ. ಯಾವುದು? ರಾಜ್ಯಸಭೆಯು ಕೆಲವು ವಿಶೇಷ ಅಧಿಕಾರಗಳನ್ನು ಹೊಂದಿದೆ. ಆದರೆ ಆ ಅಧಿಕಾರಗಳು ಲೋಕಸಭೆಗೆ ಇರುವುದಿಲ್ಲ. ಇದು ರಾಜ್ಯಸಭೆಗೆ ಮಾತ್ರ ಒಂದು ವಿಶೇಷ ಅಧಿಕಾರ ಇರ್ತದೆ. ಹಾಗೆ ಹೇಳಿ ಲೋಕಸಭೆಗೆ ಆ ಒಂದು ವಿಶೇಷ ಅಧಿಕಾರ ಇಲ್ಲ. ಆದ್ದರಿಂದಲೇ ಅವುಗಳನ್ನು ರಾಜ್ಯಸಭೆಯ ವಿಶೇಷ ಅಧಿಕಾರ ಅಂತ ಕರೆಯುವಂಥದ್ದು. ಏನು ಅದು ವಿಶೇಷ ಅಧಿಕಾರ? ಮೂರನೇ ಎರಡು ಬಹುಮತದೊಡನೆ ರಾಜ್ಯ ಪಟ್ಟಿಯಲ್ಲಿರುವ ಯಾವುದೇ ವಿಷಯವನ್ನು ಒಂದು ವರ್ಷದ ಅವಧಿಗೆ ಕೇಂದ್ರ ಪಟ್ಟಿ ಅಥವಾ ಸಮವರ್ತಿ ಪಟ್ಟಿಗೆ ವರ್ಗಾಯಿಸುವ ಅಧಿಕಾರ. ಇದಕ್ಕೆ ಪ್ರತಿ ವರ್ಷ ಒಪ್ಪಿಗೆ ನೀಡುತ್ತಾ ಎಷ್ಟು ವರ್ಷ ಬೇಕಿದ್ದರೂ ಮುಂದುವರಿಸಬಹುದು. 2, ರಾಷ್ಟ್ರೀಯ ಹಿತದೃಷ್ಟಿಯಿಂದ ರಾಜ್ಯಸಭೆ ಮೂರನೇ ಎರಡು ಬಹುಮತದೊಡನೆ ಒಂದು ಅಥವಾ ಹೆಚ್ಚು ಅಖಿಲ ಭಾರತ ಸೇವೆಗಳನ್ನು ಸೃಷ್ಟಿಸಲು ಮಸೂದೆಯನ್ನು ಮಂಡಿಸುವ ಅಧಿಕಾರವಿದೆ. 3, ಲೋಕಸಭೆ ವಿಸರ್ಜನೆಗೊಂಡಿದ್ದ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿಗೆ ಒಪ್ಪಿಗೆ ನೀಡುವಂತಹ ಅಧಿಕಾರ. 4, ಉಪರಾಷ್ಟ್ರಪತಿಯನ್ನು ಪದಚ್ಯುತಗೊಳಿಸಬೇಕಾದರೆ ಪದಚ್ಯುತಿ ನಿರ್ಣಯ ರಾಜ್ಯಸಭೆಯಲ್ಲಿಯೇ ಮಂಡಿತವಾಗಬೇಕು. ಹೀಗೆ ರಾಜ್ಯಸಭೆಯು ಅನೇಕ ಅಧಿಕಾರಗಳನ್ನು ಹೊಂದಿದೆ. ಈ ಅಧಿಕಾರಗಳನ್ನು ನೋಡಿದಾಗ ಇದು ಬ್ರಿಟನ್ನಿನ ಲಾರ್ಡ್ ಸಭೆಯಂತೆ ಅಥವಾ ಅಧಿಕಾರರಹಿತ ಸಭೆಯಂತಾಗಲಿ, ಅಮೇರಿಕಾದ ಸೆನೆಟ್ನಂತೆ ಅಧಿಕಾರಯುಕ್ತ ಸಭೆಯಾಗಲಿ ಅಲ್ಲದೆ ಭಾರತೀಯ ಒಕ್ಕೂಟ ಪದ್ಧತಿಯ ಪ್ರತೀಕವಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದೆ. ಇದು ರಾಜ್ಯಸಭೆಯ ಅಧಿಕಾರ ಮತ್ತು ಕಾರ್ಯಗಳಾಗಿದೆ. ರಾಜ್ಯಸಭೆಯ ಅಧಿಕಾರ ಕಾರ್ಯಗಳನ್ನು ನಾವು ನೋಡಿದರೆ ಲೋಕಸಭೆಯ ಅಧಿಕಾರ ಕಾರ್ಯಗಳು ಸಮಾನವಾಗಿರುವಂತಹ ಒಂದು ವಿಚಾರ. ಶಾಸನೀಯ ಕಾರ್ಯಗಳು, ಕಾರ್ಯಾಂಗೀಯ ಕಾರ್ಯಗಳು, ಲೋಕಸಭೆಯೊಡನೆ ಸಮಾನವಾಗಿರುವಂತಹ ಅಧಿಕಾರ, ವಿಶೇಷ ಅಧಿಕಾರಗಳು, ಇವಿಷ್ಟು ವಿಚಾರಗಳನ್ನು ನಾವು ರಾಜ್ಯಸಭೆಯ ಅಧಿಕಾರ ಮತ್ತು ಕಾರ್ಯಗಳಲ್ಲಿ ಬರಿತಾ ಹೋಗಬೇಕು. ಮೊದಲಿಗೆ ಪಾಯಿಂಟ್ಸನ್ನು ಬಾಯ್ಪಾಠ ಮಾಡ್ಕೊಳ್ಳಿ, ಪಾಯಿಂಟ್ಸನ್ನು ಅರ್ಥ ಮಾಡಿಕೊಂಡು ಪಾಯಿಂಟ್ಸನ್ನಷ್ಟೇ ಕಲೀರಿ. ನಂತರ ಆ ಪಾಯಿಂಟ್ಸ್ನೊಳಗೆ ಏನು ಕೊಟ್ಟಿದ್ದಾರೆ, ಆ ಪಾಯಿಂಟ್ಸ್ನೊಳಗೆ ಯಾವುದೆಲ್ಲ ವಿಚಾರಗಳು ಬರ್ತದೆ ಎನ್ನುವಂಥದ್ದನ್ನು ಗಮನಿಸಿಕೊಂಡು ನಂತರ ಅದಕ್ಕೆ ತಕ್ಕಂತೆ ಬರಿತಾ ಹೋದರೆ ಆಯಿತು. ಎಲ್ಲ ಒಂದು ಪಾಯಿಂಟ್ಸ್ಗೆ ಅಲ್ಲಿರುವಂಥ ರೀತಿಯಲ್ಲಿ ಉತ್ತರಗಳು ಬೇಕಾಗಿಲ್ಲ, ಆದರೆ ಅದರೊಳಗಿರುವಂಥ ಮುಖ್ಯ ವಿಚಾರಗಳನ್ನು ನೀವು ಅಂಡರ್ಲೈನನ್ನು ಮಾಡಿಕೊಂಡು ಆ ಒಂದು ಮುಖ್ಯ ವಿಚಾರಗಳನ್ನು ಓದ್ಕೊಳ್ಬೇಕು ಮತ್ತು ನೀವು ಬರಿಬೇಕಾದ್ರೆ ಆ ಒಂದು ಮುಖ್ಯವಾದ ವಿಚಾರಗಳನ್ನು ಸೇರಿಸ್ತಾ ಬರೀತಾ ಹೋಗಬೇಕು. ಇನ್ನು ನಾವು ಇದರಲ್ಲಿ ನೋಡೋದಾದರೆ, ಇದರಲ್ಲಿ ಮುಖ್ಯವಾದಂತಹ ಮತ್ತೊಂದು ಪ್ರಶ್ನೆ ಅಂದರೆ ಬ್ಲಾಕ್ 2ರಲ್ಲಿರುವಂತಹ ಮುಖ್ಯವಂತ ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳುವಂಥ ಒಂದು ಪ್ರಶ್ನೆ, ಸುಪ್ರೀಂ ಕೋರ್ಟ್ನ ಅಧಿಕಾರ ಮತ್ತು ಕಾರ್ಯಗಳು. ಮುಂದಿನ ವಿಡಿಯೋದಲ್ಲಿ ನಾವು ಸುಪ್ರೀಂ ಕೋರ್ಟ್ನ ಅಧಿಕಾರ ಮತ್ತು ಕಾರ್ಯಗಳ ಸಂಪೂರ್ಣ ವಿವರಣೆಯನ್ನು ತಿಳ್ಕೊಳ್ಳುವ. ಸ್ನೇಹಿತರೆ, ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.